ಜೆಡಿಎಸ್ನ ಬಿಡ್ಲಿಕ್ಕೆ ಏನ್ ಕಾರಣ?
ಬಿಜೆಪಿ ಜೊತೆ ಹೋಗಿರೋದ್ರಿಂದ ಅವರ ತತ್ವ ಸಿದ್ಧಾಂತಗಳೇ ಬೇರೆ. ಸೊ ಹಾಗಾಗಿ ನಾವು ಜೆಡಿಎಸ್ನ ಬಿಟ್ಟು congress ಸೇರಿದ್ವಿ.
congress ಪಕ್ಷದಲ್ಲಿ ಕೆಆರ್ ಕ್ಷೇತ್ರ ಮತ್ತೆ ಚಾಮರಾಜ ಕ್ಷೇತ್ರ ಎರಡೂ ಭಾಗಗಳಲ್ಲಿ ನೀವು congress ಸೇರ್ಪಡೆ ಆಗಿದ್ದೀರಾ. ಏನು ಭರವಸೆ ಕೊಟ್ಟಿದ್ದಾರೆ?
ಮುಂದಿನ ದಿನಗಳಲ್ಲಿ ಯಾವ್ದಾದ್ರೂ ಒಂದು ವಾರ್ಡನ್ನ ನಮಗೆ ರಿಸರ್ವೇಶನ್ ಮಾಡಿಕೊಡ್ತೀವಿ ಅಂತ ಭರವಸೆನ ಕೊಟ್ಟಿದ್ದಾರೆ. congress ಅಲ್ಲಿ ಲಾಯಲ್ ಆಗಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ.
ಮತ್ತೆ ನೀವು ಕಾರ್ಪೊರೇಟರ್ ಆಗಬೇಕು, ಮೇಯರ್ ಆಗಬೇಕು ಅನ್ನೋ ಕನಸನ್ನ ಹೊತ್ತಿ congress ಪಕ್ಷಕ್ಕೆ ಬಂದಿದ್ದೀರಿ.
ಖಂಡಿತ, ಅದು ಸಹಜವಾಗಿ ಎಲ್ಲ ಮನುಷ್ಯನಿಗೂ ಇರುತ್ತೆ. ಒಂದ್ಸಲ ಕಾರ್ಪೊರೇಟರ್ ಆದ್ಮೇಲೆ ಮತ್ತೆ ಅದಾದ ಕಂಟಿನ್ಯೂ ಆದ್ರೆ ತಾನೇ ಅದು ನಮಗೂ ಒಂದು ಗಟ್ಟಿ ನಿಲುವಿರುತ್ತೆ. ಕುಮಾರಣ್ಣ ಅವ್ರದ್ದಿರ್ಬೋದು, GT ಅಣ್ಣ ಅವ್ರದ್ದಿರ್ಬೋದು, ಸಾರಣ್ಣ ಅವ್ರದ್ದಿರ್ಬೋದು, ಎಲ್ಲಾರ್ದು ಮುಂದಿನ ದಿನಗಳಲ್ಲಿ ಅವ್ರದ್ದು ಆಶೀರ್ವಾದ ನನಗಿರ್ಲಿ ಅಂತ ಕೇಳ್ಕೊತೀನಿ. congress ಕೊಟ್ಟ ಮಾತಂತೆ ನಡೆಯುವಂತ ಒಂದು ದಿಟ್ಟತನ ಇರುವಂತ ಒಂದು ಪಕ್ಷ. ಜೊತೆಗೆ ಈಗ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ಗೆ ಒಂದು ಗೌರವವನ್ನು ಕೊಡುವಂತ ಒಂದು ಪಕ್ಷ.
ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಆಗಿದ್ದಕ್ಕೆ ಈ ತರದ ನಿರ್ಧಾರಗಳಾಗ್ತಾ ಇದೆ ಅಂತ.
ಕಾನ್ಸ್ಟಿಟ್ಯೂಷನ್ ಬದಲು ಮಾಡ್ತೀನಿ ಅಂತಾನೆ ಮಾತಾಡ್ತಾ ಇದ್ದಾರೆ. ಅಂಥವ್ರ ಜೊತೆ ಹೋಗ್ಬಿಟ್ಟು ನೀವು ಒಗ್ಗಟ್ಟಾಗಿ ಮಾಡ್ತಿದ್ದಾಗ ನಮ್ಮ ಮನಸ್ಸಿಗೆ ಒಪ್ಪದೇ ಇರೋಂಥ ಕಷ್ಟಕರವಾಗಿ ಇದ್ದು ನಾವು ಕೆಲಸ ಮಾಡ್ಬೇಕಾಗುತ್ತೆ. ಎಲ್ಲೂ ಓಪನ್ ಅಪ್ ಆಗಿ ನಾವು ಮಾತಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಇದರಿಂದ ನಾನು ಬಿಟ್ಟು ನಾನು congress ಪಕ್ಷದಲ್ಲಿ ಬಂದಿದ್ದೀನಿ.
mysuru ಇನಲ್ಲಿ ನಗರ ಪಾಲಿಕೆಯ ಸದಸ್ಯರಾಗಿ, ಹಣಕಾಸು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಹೆಸರು ಮಾಡಿರ್ತಕ್ಕಂತಹ ದಿಟ್ಟ ಮಹಿಳೆ shobha mohan ರವರು ಜೆಡಿಎಸ್ ಅನ್ನ ತೊರೆದು ಈಗ congress ಪಕ್ಷವನ್ನ ಸೇರ್ಪಡೆ ಆಗಿದ್ದಾರೆ. ಸೊ ನಮ್ಮೊಟ್ಟಿಗೆ ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ. HD Kumaraswamy ಅವರು ಬಂದಾಗ ಅವರ ಆಪ್ತ ಬಳಗದಲ್ಲಿ ನೀವು ಗುರುತಿಸ್ಕೊಳ್ತಾ ಇದ್ರಿ. ಸಾಕಷ್ಟು ನಿಮಗೆ ಪಕ್ಷ ಅವಕಾಶಗಳು ಕೊಟ್ಟಿತ್ತು, ಸ್ಥಾನಮಾನಗಳು ಕೊಟ್ಟಿತ್ತು. ಈಗ ದಿಢೀರ್ congress ಪಕ್ಷವನ್ನು ಸೇರ್ಪಡೆ ಆಗಿದ್ರಿ. ಜೆಡಿಎಸ್ನ ಬಿಡ್ಲಿಕ್ಕೆ ಏನು ಕಾರಣ, congress ಪಕ್ಷವನ್ನು ಸೇರ್ಲಿಕ್ಕೆ ಏನು ಕಾರಣ?
ದಿಢೀರ್ ಯೋಚನೆ ಅಂತಂದ್ರೆ ಈಗ ದಿಢೀರ್ ಅಂತ ಅವರು ಬಿಜೆಪಿ ಜೊತೆ ಸೇರಿದ್ದಾರೆ. congress ಮತ್ತೆ ಜೆಡಿಎಸ್ ತತ್ವ ಸಿದ್ಧಾಂತಗಳು ಆಲ್ಮೋಸ್ಟ್ ಸೇಮೇ ಇದ್ದಿದ್ದ ಕಾರಣ ನಾವು ಜೆಡಿಎಸ್ ಅಲ್ಲೇ ಇದ್ವಿ. ಈಗ ಅವರು ಬಿಜೆಪಿ ಜೊತೆ ಹೋಗಿರೋದ್ರಿಂದ ಅವ್ರ ತತ್ವ ಸಿದ್ಧಾಂತಗಳೇ ಬೇರೆ. ಸೊ ಹಾಗಾಗಿ ನಾವು ಜೆಡಿಎಸ್ನ ಬಿಟ್ಟು congress ಸೇರಿದ್ವಿ.
ಈಗ congress ಪಕ್ಷದಲ್ಲಿ ಕೆಆರ್ ಕ್ಷೇತ್ರ ಮತ್ತು ಚಾಮರಾಜ ಕ್ಷೇತ್ರ ಎರಡೂ ಭಾಗಗಳಲ್ಲಿ ನೀವು congress ಸೇರ್ಪಡೆ ಆಗಿದ್ದೀರಾ. ಏನು ಭರವಸೆ ಕೊಟ್ಟಿದ್ದಾರಂತೆ?
ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ವಾರ್ಡನ್ನ ನಮಗೆ ರಿಸರ್ವೇಷನ್ ಮಾಡಿಕೊಡ್ತೀವಿ ಅಂತ ಭರವಸೆನ ಕೊಟ್ಟಿದ್ದಾರೆ. ಇವರು siddaramaiah ಅವ್ರ ಜೊತೆನೇ ನಾವು ಮಾತಾಡಿದ್ದೀನಿ. ಸೊ ಹಾಗಾಗಿ ಅವರು ಮಾಡಿಕೊಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ಅದ್ರ ನೋಡೋಣ, ಮಾಡಿಕೊಡೋಣ ಅಂತ ಹೇಳಿದ್ದಾರೆ. congress ಲ್ಲಿ ಲಾಯಲ್ ಆಗಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ.
ಮತ್ತೆ ನೀವು ಕಾರ್ಪೊರೇಟರ್ ಆಗಬೇಕು, ಮೇಯರ್ ಆಗಬೇಕು ಅನ್ನೋ ಕನಸನ್ನ ಹೊತ್ತಿ congress ಪಕ್ಷಕ್ಕೆ ಬಂದಿದ್ದೀರಾ.
ಖಂಡಿತ, ಅದು ಸಹಜವಾಗಿ ಎಲ್ಲ ಮನುಷ್ಯನಿಗೂ ಇರುತ್ತೆ. ಒಂದ್ಸಲ ಕಾರ್ಪೊರೇಟರ್ ಆದ್ಮೇಲೆ ಮತ್ತೆ ಅದಾದ ಕಂಟಿನ್ಯೂ ಆದ್ರೆ ತಾನೇ ಅದು ನಮಗೂ ಒಂದು ಗಟ್ಟಿ ನಿಲುವಿರುತ್ತೆ. ಒಂದು ಕೆಲಸ ಮಾಡ್ಲಿಕ್ಕೂ ಒಂದು ಅವಕಾಶ ಸಿಕ್ಕಾಗ ಅದನ್ನ ಸರಿಯಾದ ರೀತಿಲಿ ಜನಗಳಿಗೂ ಕೂಡ ಮುಟ್ಸ್ಲಿಕ್ಕಾಗತ್ತೆ.
ದೇವೇಗೌಡರು ನಿಮ್ಮನ್ನ ರಾಜಕಾರಣ ಕರ್ಕೊಬಂದಿದ್ರು, ಕಾರ್ಪೊರೇಷನ್ ಟಿಕೆಟ್ ಕೊಟ್ಟಿದ್ರು. ಅವ್ರ ಗಮನಕ್ಕೆ ತಂದ್ರ ಅಥವಾ ಅವ್ರ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಪಕ್ಷ ಬದಲಾವಣೆ ವಿಚಾರದಲ್ಲಿ?
ಸಹಜವಾಗಿ ನಮ್ಮನ್ನ GT ಅಣ್ಣವರೇ ನನ್ನನ್ನು ಗುರುತಿಸಿದ್ದು ರಾಜಕೀಯದಲ್ಲಿ. ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೊತೆಗೆ ಯಾರೇ ಆದ್ರೂ ಆಯ್ತವ ನೀನು ಬಿಟ್ಟು ಹೋಗು ಅಂತ ಯಾರೂ ಹೇಳೋದಿಲ್ಲ, ಬಿಟ್ಟು ಹೋಗಬೇಡ ಅಂತಲೇ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಹೇಳ್ಬಿಟ್ಟು ಹೋಗ್ಲಿಕ್ಕೆ ಕಷ್ಟ ಆಗ್ತು. ನಾನು ಹಾಗೂ ಒಂದ್ಸತಿ ನಾನು ಕಾಲ್ ಮಾಡಿದೆ, ಹಿಂಗೆ ಹೇಳ್ಬಿಟ್ಟೆ ಹೋಗಬೇಕು ಅಂತ. ಆದರೆ ಹೇಳಿದಾಗ ಸಹಜವಾಗಿ ಯಾರೂ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಈ ಮಾಧ್ಯಮದ ಮೂಲಕ ಅವ್ರಿಗೆ ಕ್ಷಮೆಯನ್ನ ಕೇಳ್ತಾ, ನಾನು ಇರುತ್ತಲ್ಲ ರಾಜಕಾರಣದಲ್ಲಿ ನಮ್ಮದೇ ಆದ ಒಂದೊಂದು ವಿಚಾರಗಳಿಗೆ ನಾವು ಒಂದು ನಿಲುವನ್ನ ತಗೋಬೇಕಾಗತ್ತೆ. ಹಾಗಾಗಿ ನಮ್ಮ ಕಮ್ಯುನಿಟಿಯವರು ಮತ್ತು ನಮ್ಮ ಫ್ಯಾಮಿಲಿಯವರು ಎಲ್ಲ ಸೇರಿ ಒಂದು ಯೋಚನೆಯನ್ನ ಮಾಡಿ ನಾನು congressಗೆ ಕಾಲಿಟ್ಟಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಏನು ಹೇಳಕ್ ಇಷ್ಟಪಡ್ತೀರಾ ಎಚ್ ಡಿ kumaraswamy ಅವರಿಗೆ? ನೀವು ಈಗ ವಿರೋಧ ದಿಕ್ಕಿನಲ್ಲಿದ್ದೀರಾ, ಎಚ್ ಡಿ kumaraswamy ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ವಿರೋಧ ದಿಕ್ಕಲ್ಲಿ ಇದ್ರೂ ನಾನು ಅವ್ರಿಗೆ ಜಾಸ್ತಿ ಏನು ಹೇಳೋ ಸ್ಥಿತಿಯಲ್ಲಿ ಇಲ್ಲ, ಅವ್ರ ಆಶೀರ್ವಾದ ಕೇಳ್ತೀನಿ ಅಷ್ಟೇ ನಾನು. ಕುಮಾರಣ್ಣ ಅವ್ರದ್ದಿರ್ಬೋದು, GT ಅಣ್ಣ ಅವ್ರದ್ದಿರ್ಬೋದು, ಸಾರಾ ಅಣ್ಣ ಅವ್ರದ್ದಿರ್ಬೋದು, ಎಲ್ಲಾರ್ದು ಮುಂದಿನ ದಿನಗಳಲ್ಲಿ ಅವ್ರದ್ದು ಆಶೀರ್ವಾದ ನನಗಿರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಈಗ ಹಳೆ mysuru ಪ್ರಾಂತ್ಯದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಒಬ್ಬ ಮಾಸ್ ಲೀಡ್ರು ಬೇಕು ಅಂತಿತ್ತು. ಈಗ ಚಿಕ್ಕಮಾದುರ್ ಅವರ ನಂತರ ಅವರ ಪುತ್ರ ಅನಿಲ್ ಚಿಕ್ಕಮಾದುರ್ ಅವರು ನಿಭಾಯಿಸ್ತಾ ಇದ್ದಾರೆ. ಬಟ್ ಮಹಿಳೆಯರ ಕೋಟ ಬಂದಾಗ ನಿಮ್ಮ ಹೆಸರು ಮುಂಚೂಣಿಯಲ್ಲಿದೆ. ಕೇವಲ ನಗರ ಪಾಲಿಕೆಗೆ ಸೀಮಿತರಾಗ್ತೀರಾ ಅಥವಾ ಚಾಮರಾಜನಗರ, mysuru, ಹಳೆ mysuru ಪ್ರಾಂತ್ಯದಲ್ಲಿ ವಾಲ್ಮೀಕಿ ಸಮುದಾಯದ ಮಹಿಳಾ ನಾಯಕಿಯಾಗಿ ಗುರುತಿಸ್ಕೊಳ್ತೀರಾ, ಹೊರಹೊಮ್ತೀರಾ ಅಂತ ಹೇಳಿ?
ಇಲ್ಲ ಇಲ್ಲ, ಇವಾಗ ನಾನು congressಗೆ ಈಗ ಅಂಬೆಗಾಲು ಇಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಥರ ದೊಡ್ಡ ದೊಡ್ಡ ನೀವು ಏನೇನೋ ಹೇಳಿ ಕಾಂಟ್ರವರ್ಸಿ ಎಲ್ಲ ಮಾಡಬೇಡಿ ದಯವಿಟ್ಟು. ಈಗ ಏನಿದ್ರೂ ಮುಂದಿನ ದಿನಗಳಲ್ಲಿ ಕಾರ್ಪೊರೇಟರ್ ಆಗಬೇಕು ಅಂತ ಒಂದು ಆಸೆ ಇದೆ. ಸೊ ಹಾಗಾಗಿ ಅದ್ರ ಪರವಾಗಿ ಕೆಲಸ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ನಾಯಕರು ಏನು ತೀರ್ಮಾನವನ್ನು ಕೊಡ್ತಾರೋ ಅಥವಾ ಏನು ನಮಗೆ ಆಜ್ಞೆಯನ್ನು ಕೊಡ್ತಾರೋ ಅದ್ರ ಪರವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗ್ಯಾರಂಟಿ ಬಗ್ಗೆ ತುಂಬಾ ಖುಷಿ ಇದೆಯಾ? ಏನ್ ಮಾತಾಡ್ಕೊಳ್ತಾರೆ ಮಹಿಳೆಯರು?
ತುಂಬ ತುಂಬ ಖುಷಿ ಇದೆ. ಅದು ಒಂದು ಕಾರಣ ನಾನು congressಗೆ ಬರಲಿಕ್ಕೆ. ಜೋಡೋ ಯಾತ್ರೆ ಕೂಡ ಒಂದು ಕಾರಣ. ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೂ ರಾಹುಲ್ ಗಾಂಧಿ ಅವರು ಒಂದು ಜೋಡೋ ಯಾತ್ರೆ ಮಾಡಿದಾಗ ನನಗೆ ಅದದ್ದು ಕೂಡ ಒಂದು ನನ್ನ ಮನಸ್ಸಿನ ಮೇಲೆ ಭಾಳ ಪ್ರಭಾವ ಬಿದ್ದಿತ್ತು. ಅವ್ರ ಜೊತೆ ಜನಗಳು ನಡ್ಕೋತಾ ಇದ್ದಿದ್ದ ರೀತಿ, ಅವರು ಒಬ್ಬರು ಲೀಡ್ರರು ತುಂಬ ಡೌನ್ ಟು ಅರ್ತ್ ಇದ್ದು ಜನಗಳ ಜೊತೆ ಸ್ಪಂದಿಸ್ತಾ ಇದ್ದಿದ್ದ ರೀತಿ, ಹಾಗಾಗಿ ಒಂದು Congress ಕೊಟ್ಟ ಮಾತಂತೆ ನಡೆಯುವಂಥ ಒಂದು ದಿಟ್ಟತನ ಇರುವಂಥ ಒಂದು ಪಕ್ಷ. ಜೊತೆಗೆ ಈಗ ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಜೊತೆಗೆ ಒಂದು ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ಗೆ ಒಂದು ಗೌರವವನ್ನು ಕೊಡುವಂಥ ಒಂದು ಪಕ್ಷ. ಹೌದು ಹೌದು, ಈಗ ಎಲ್ಲ ನಮ್ಮ ಕಮ್ಯುನಿಟಿಲಿ ಈಗ ನೀವು ನೋಡ್ಕೊಂಡು ಬರ್ಬೋದು, ತುಂಬ ಕಮ್ಮಿ, ಹೊರಗಡೆ ಬಂದು ಕೆಲಸ ಮಾಡೋದೇ ಕಮ್ಮಿ. ಹಾಗಾಗಿ ನಮ್ಮಂಥವ್ರಿಗೆ ಈ ಥರ ಒಂದು ಅವಕಾಶ ಸಿಕ್ಕಿದಾಗ ನಾವು ಆ ಪಕ್ಷಕ್ಕೆ ತುಂಬ ಗೌರವವನ್ನು ಕೊಟ್ಟು ನಾನು ತುಂಬ ಹೆಮ್ಮೆಯಿಂದ ನಾನು ಈ ಪಕ್ಷಕ್ಕೆ ಬಂದಿದ್ದೀನಿ. ನನ್ನನ್ನು ಬರಿ ಮಾಡಿಕೊಂಡು ಈ ಥರ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು congress ಪಕ್ಷಕ್ಕೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಯಾರ್ಯಾರು ಯಾಕಂದ್ರೆ ವಾಲ್ಮೀಕಿ ಸಮುದಾಯದ ಪ್ರಶ್ನಾತೀತ ನಾಯಕ ಅಂದ್ರೆ ಈಗ ಸತೀಶ್ ಜಾರಕಿಹೊಳಿ ಅವರು, ಅವ್ರನ್ನ ಭೇಟಿ ಮಾಡಿದ್ರ, ಮಾತಾಡಿದ್ರ?
ನಿನ್ನೆ ತಾನೇ ಈಗ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ ಅವರು mysuru ಗೆ ಬಂದಿದ್ದರು. ಆವಾಗ ನಾನು ಪರಿಚಯ ಮಾಡಿಕೊಂಡೆ. ಅವರು ಕೂಡ ಒಂದು ಒಳ್ಳೆ ಮಾತುಗಳನ್ನಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ನಮ್ಮ ಸಪೋರ್ಟ್ ನಿಮ್ಗಿರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಖುಷಿಯಿಂದ ಕೆಲಸ ಮಾಡ್ತೀನಿ.
Congress ಪಕ್ಷದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ರ, ಮತ್ತೆ ಬೇರೆ ಪಕ್ಷಕ್ಕೆ ಹೋಗ್ತಕ್ಕಂಥ ಆಲೋಚನೆಗಳೇನಿಲ್ಲ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಒಂದ್ಸತಿ ಈಗ ನಾವು JDSಗೆ ಬಂದಿದ್ವಿ. ಈಗ ಕೆಲವು ಸಿದ್ಧಾಂತಗಳು ನಮಗೆ ಒಪ್ಪಿಗೆ ಆಗಿಲ್ದೇ ಇರೋದ್ರಿಂದ ನಾವು ಈಗ congressಗೆ ಬಂದಿದ್ವಿ. ಇನ್ನು congress ಬಿಡೋ ಮಾತೇ ಇಲ್ಲ, ಇದ್ರೂ ಇಲ್ಲೇನೇನೆ, ಬಿಟ್ಟರು ಇಲ್ಲೇನೇನೆ.
ಜೆಡಿಎಸ್ ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಆಗಿದ್ದಕ್ಕೆ ಈ ಥರದ ನಿರ್ಧಾರಗಳಾಗ್ತಾ ಇದೆ ಅಂತೀರಾ?
ಹೌದು, ಈಗ ಬಿಜೆಪಿಯಲ್ಲಿ ಯಾರೋ ಈಗ ಮೊನ್ನೆ ನಮ್ಮ ಕಾನ್ಸ್ಟಿಟ್ಯೂಷನ್ ಬದಲು ಮಾಡ್ತೀನಿ ಅಂತಾನೆ ಮಾತಾಡ್ತಾ ಇದ್ದಾರೆ. ಅಂಥವ್ರ ಜೊತೆ ಹೋಗ್ಬಿಟ್ಟು ನೀವು ಒಗ್ಗಟ್ಟಾಗಿ ಮಾಡ್ತಿದ್ದಾಗ ನಮ್ಮ ಮನ್ಸಿಗೆ ಒಪ್ಪದೇ ಇರೋ ಅಂಥ ಕಷ್ಟಕರವಾಗಿ ಇದ್ದು ನಾವು ಕೆಲಸ ಮಾಡಬೇಕಾಗತ್ತೆ. ಎಲ್ಲೂ ಓಪನ್ ಅಪ್ ಆಗಿ ನಾವು ಮಾತಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಇದರಿಂದ ನಾನು ಬಿಟ್ಟು ನಾನು congress ಪಕ್ಷದಲ್ಲಿ ಬಂದಿದ್ದೀನಿ. ಈಗ ನಮಗೆ ಮಾತಾಡಲಿಕ್ಕೆ ನಾವು ತವ್ರ ಮನೆಗೆ ಬಂದು ನಾವು ಮಾತಾಡ್ತಾ ಇದ್ದೀವಿ ಅನ್ನೋ ಫೀಲ್ ಆಗುತ್ತೆ. ಸೊ ಹಾಗಾಗಿ ನಾನು congress ಲ್ಲಿ ಬಹಳ ಖುಷಿಯಿಂದ ಕೆಲಸ ಮಾಡ್ತೀನಿ ಅಂತ ಅನ್ಕೋತೀನಿ.
ಈಗ ತವ್ರ ಮನೆಯನ್ನ ಪದ ಬಳಸಿದ್ರಿ. ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಮನೆಯವರು ಅಥವಾ ನಿಮ್ಮ ಅತ್ತೆ ಇವರೆಲ್ಲ ಪೂರ್ವಿಕರ ಕಾಲದಿಂದ congress ಪಕ್ಷದಲ್ಲೇ ಇದ್ರಂತೆ.
ಅಂದರೆ ಎಲ್ಲರೂ ಅವಾಗಿಂದನೂ congress ಲ್ಲಿ ಇದ್ದಾರೆ. ನಮ್ಮ ಅಜ್ಜಿಯವರು congress ಪಕ್ಷದಲ್ಲಿ ರಾಜಮ್ಮ ಅಂತ ಹೇಳಿ ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು 10 ವರ್ಷದ ಹಿಂದೆ.
ಯಾರು? ನಿಮ್ಮ ಫ್ಯಾಮಿಲಿ?
ನಮ್ಮ ಫ್ಯಾಮಿಲಿ, ನಮ್ಮ ತಂದೆಯವರ ತಾಯಿ, ಅವರು congress ಪಕ್ಷದಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಸೊ ಹಾಗಾಗಿ ಅಲ್ಲಿಂದ ನಮ್ಮದು ಕುಟುಂಬ ಹಿಂಗೆ ಬಂದಿದೆ. ಈಗ ನಾವು ಎರಡನೇವರು ಈಗ ಇಲ್ಲಿ ರಾಜಕಾರಣದಲ್ಲಿ ಬಂದಿರೋವಂಥವ್ರು.
ಈಗ ಲೋಕಸಭಾ ಚುನಾವಣೆ ಇದೆ, ಯಾವಾಗಲಿಂದ ಪ್ರಚಾರದಲ್ಲಿ ತೊಡಗಿಸ್ಕೊಳ್ತೀರಾ ನಿಮ್ಮನ್ನ ನೀವು?
ಈಗ ನಿನ್ನೆ ಮೊನ್ನೆ ಸೇರ್ಪಡೆ ಆಗಿದ್ದೀವಿ, ನಾಳೆಯಿಂದನೇ ಪ್ರಚಾರದಲ್ಲಿ ಸೇರ್ಪಡೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು shobha mohan ರವರ ಮಾತು. ಕ್ಯಾಮ್ರಾ ಪರ್ಸನ್ ಬೇರೇಶ್ ಜೊತೆ ರಾಘವೇಂದ್ರ, goodnewskannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.